ಸರ್ಕಾರದ ವಿರುದ್ಧ ಕರ್ನಾಟಕ ಬಂದ್ ಮಾಡಿ ಹೋರಾಟ ಮಾಡ್ತೇವೆ. ಒಕ್ಕಲಿಗರು ಬೀದಿಗಿಳಿದ್ರೆ ಸರ್ಕಾರ ಉಳಿದ ಇತಿಹಾಸವೇ ಇಲ್ಲ. ಒಕ್ಕಲಿಗ ಜನಾಂಗವನ್ನ ಕೇವಲ ಅರವತ್ತೊಂದು ಲಕ್ಷ ಅಂತ ತೋರಿಸಲಾಗಿದೆ. ಒಂದೊಂದು ತಾಲೂಕಲ್ಲೂ ಕೂಡ ಅರವತ್ತು ಸಾವಿರದಿಂದ ಒಂದು ಲಕ್ಷ ಒಕ್ಕ ಒಕ್ಕಲಿಗರು ಇದ್ದಾರೆ. ಬೇರೆ ಜನಾಂಗಕ್ಕೆ ಮೀಸಲಾತಿ ನೀಡಿ ಒಕ್ಕಲಿಗರಿಗೆ ಅನ್ಯಾಯ ಮಾಡ್ತಿದ್ದಾರೆ. ಈ ವರದಿ ಜಾರಿ ಮಾಡಿದ್ರೆ ಸರ್ಕಾರ ಬಿದ್ದೋಗುತ್ತೆ ಅಂತ ಒಕ್ಕಲಿಗರ ಸಂಘ ಹೇಳ್ತಾ ಇದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಕ್ಕಲಿಗರ ಸಂಘದ ಖಜಾಂಚಿ ಬಾಲು ಗುಡುಗಿದ್ದಾರೆ. ಎಸ್, ನಿನ್ನೆ ಜಾತಿಗಣತಿ ವರದಿಯನ್ನು ವಿರೋಧಿಸಿ ರಾಜ್ಯ ಒಕ್ಕಲಿಗರ
ಆದ ನಂತರ ಆ ವರದಿಯನ್ನು ಇವತ್ತು ತಂದು ಇದನ್ನು ನೀವು ಒಪ್ಪಿ ಅಂತೇಳಿ ಹೇಳ್ತಾ ಇದ್ದಾರೆ. ಆ ವರದಿಯಲ್ಲಿ ನಮ್ಮ ಮಾಧ್ಯಮಗಳಲ್ಲಿ ನಾನು ನೋಡಿದ ಮಟ್ಟಿಗೆ ರಾಜ್ಯ ಜನಾಂಗ ಒಕ್ಕಲಿಗರ ಸಂಘದ ಜನಾಂಗ ಒಂದು ಅರವತ್ತು ಒಂದು ಲಕ್ಷ ಜನ ತೋರಿಸ್ತಾ ಇದೆ. ಇದು ನಿಜಕ್ಕೂ ಕೂಡ ನಮಗೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯ ಅಂತ ಹೇಳಿದರೆ ತಪ್ಪಾಗಲಾರದು. ಯಾತಕ್ಕೆ ಈ ಮಾತು ಹೇಳ್ತೀನಿ ಅಂದರೆ, ಪ್ರತಿ ಒಂದು ತಾಲೂಕುಗಳಲ್ಲೂ ಎಮ್ ಎಲ್ ಎ ಮತ್ತು ಎಂ ಪಿ ಕ್ಷೇ ಎಲೆಕ್ಷನ್ಗಳು ಆಗುವಂಥ ಸಂದರ್ಭದಲ್ಲಿ ಸಮೀಕ್ಷೆಗಳನ್ನು ನಾವು ನೋಡ್ತಾ ಬಂದಿದ್ದೀರಿ. ಎಲ್ಲ ಕ್ಷೇತ್ರಗಳಲ್ಲಿ ಒಕ್ಕಲಿಗರ ಜನಾಂಗ ಎಷ್ಟು, ಕುರುಬರ ಜನಾಂಗ ಎಷ್ಟು, ಲಿಂಗಾಯತರು ಎಷ್ಟು ಅನ್ನೋದು ನಮಗೆ ಅಲ್ಲೇ ಲೆಕ್ಕ ಸಿಗ್ತದೆ. ಆ ಲೆಕ್ಕದ ಪ್ರಕಾರ ನಾವು ಹೋದಾಗ ನಮ್ಮ ಜನಾಂಗ ಕೇವಲ ಇನ್ನೂರ ಇಪ್ಪತ್ತ್ನಾಲ್ಕು ಎಮ್ ಎಲ್ ಎ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥದ್ದು ಕೇವಲ ಅರವತ್ತೊಂದು ಲಕ್ಷನ. ಒಂದೊಂದು ತಾಲೂಕುಗಳಲ್ಲೂ ಕೂಡ ಅರವತ್ತು ಲಕ್ಷ ಅರವತ್ತು ಸಾವಿರ ಜನಕ್ಕಿಂತ ಹೆಚ್ಚಿಗೆ ಒಂದು ಲಕ್ಷ ಒಂದು ಕಾಲು ಲಕ್ಷ ಇರ್ತಕ್ಕಂಥ ಒಂದು ಜನಾಂಗ ಇದು. ಇಂತಹ ಒಂದು ಜನಾಂಗವನ್ನು ಇವತ್ತು ಆರನೇ ಸ್ಥಾನಕ್ಕೆ ಇವತ್ತು ಕಳಿಸ್ಬೇಕು ಅಂತಂದರೆ ಇದರಲ್ಲಿ ದೊಡ್ಡ ಒಂದು ಮೋಸನೇ ನಡೀತಾ ಇದೆ. ಇದು ಬೇಕಾದವ್ರಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಮೀಸಲಾತಿಯನ್ನು ಯಾರಿಗೆ ಹೆಚ್ಚಿಗೆ ಕೊಡಿಸ್ಬೇಕು ಅನ್ನೋ ಒಂದು ಹುನ್ನಾರ ಹಿಡ್ಕೊಂಡು ಇವತ್ತು ರಾಜಕೀಯದ ದೃಷ್ಟಿಯಿಂದ ಈ ಒಂದು ಆಯೋಗ ಜಾರಿಗೆ ತರ್ತಾ ಇದ್ದಾರೆ. ಈ ಒಂದು ಇದನ್ನು ಜಾರಿಗೆ ತರೋದೇ ಆದರೆ ನಮ್ಮ ಜನಾಂಗ, ಲಿಂಗಾಯತರ ಜನಾಂಗ, ವೀರಶೈವರು ಮತ್ತು ಎಲ್ಲ ಯಾರ್ಯಾವ ಜನಾಂಗಕ್ಕೆ ಅನ್ಯಾಯ ಆಗಿದೆಯೋ ಎಲ್ಲ ಜನಾಂಗದವರು ಈಗಾಗಲೇ ನಮ್ಮನ್ನು ಏನು ಒಂದು ಫೋನ್ ಕರೆಯಲ್ಲಿ ಮಾತನಾಡಿಕೊಂಡು ನಾವೆಲ್ಲ ಒಂದಾಗಬೇಕು, ನಾವೆಲ್ಲ ಹೋರಾಟ ಮಾಡಬೇಕು, ಇಡೀ ಕರ್ನಾಟಕನೇ ನಾವು ಒಂದು ಬಂದ್ ಮಾಡೋ ರೀತಿಯಲ್ಲಿ ಹೋರಾಟ ಮಾಡಿ ನಮ್ಮ ಏನು ಸ್ಟ್ರೆಂತ್ ಅಂತ ನಾವು ತೋರಿಸ್ಬೇಕು. ಇಲ್ಲದೇ ಇದ್ದರೆ ಇದನ್ನು ಜಾರಿಗೆ ತಂದರೆ ನಮ್ಮ ಎಲ್ಲ ಜನಾಂಗಗಳಿಗೂ ಅನ್ಯಾಯ ಆಗ್ತದೆ ಅನ್ನೋ ಒಂದು ಮಾತನ್ನು ಬೇರೆ ಜನಾಂಗದವರು ನಮಗೆ ಈಗಾಗಲೇ ತಿಳಿಸಿದ್ದಾರೆ. ಅವರಿಗಿದ್ರೆ ಅವರಿಗೆ ಆ ಕುರ್ಚಿ ಉಳಿಸ್ಕೊಬೇಕು ಅಂತಿದ್ರೆ ಅವರೇ ಅವ್ರ ಪರ್ಸ್ನಲ್ ಅದು.
ಈಗ
ಆದರೆ ಜನಾಂಗ ಇವತ್ತು ನಮ್ಮ ಎಲ್ಲ ಜನಾಂಗಕ್ಕೂ ಅನ್ಯಾಯ ಆಗ್ತಾ ಇದೆ. ನಾವು ಅವರಿಂದ ಇಲ್ಲ, ನಮ್ಮ ಜನಾಂಗ ನಾವು ನಮ್ಮ ಜನಾಂಗ ನಾವೇ, ನಾವು ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗುವಾಗ ಎಲ್ಲ ನಮ್ಮ ಜನಾಂಗದವರೆಲ್ಲ ಕೂಡ ಎಲ್ರಿಗೂ ವಿರೋಧನೆ. ಯಾವುದೇ ಸರ್ಕಾರ ಇರ್ಬೋದು, ಯಾರೇ ನಮ್ಮ ಜನಾಂಗದ ನಾಯಕರುಗಳಿರ್ಬೋದು, ಯಾವುದೇ ಪಕ್ಷಗಳಾಗ್ಬೋದು, ಆದರೂ ಕೂಡ ನಾವು ಜನಾಂಗ ಒಂದೇ, ಜನಾಂಗ ಒಗ್ಗಟ್ಟಾಗಿರ್ಬೇಕು. ನಾವೆಲ್ಲರೂ ಕೂಡ ಒಂದು ಕರೆ ಕೊಟ್ಟರೆ ನಾವೆಲ್ಲರೂ ಕೂಡ ಎಲ್ಲರ ಆಯಾ ಪಕ್ಷದವರು ಬಿಟ್ಟು ಬರ್ತಾರೆ, ಆಯಾ ಮಂತ್ರಿಗಳನ್ನು ಬಿಟ್ಟು ಬರ್ತಾರೆ, ಆಯಾ ಶಾಸಕರನ್ನು ಬಿಟ್ಟು ಬಂದು ಇದಕ್ಕೆ ಹೋರಾಟಕ್ಕೆ ನಿಲ್ತೀರಿ ಅಂತೇಳಿ ನಮಗೆ ಮಾತು ಕೊಟ್ಟಿದ್ದಾರೆ. ಎಲ್ಲ ಫೋನುಗಳು ನನಗೆ ಬರ್ತಾ ಇದ್ದಾವೆ ಈಗಾಗಲೇ.